ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ದತ್ತನ ಬಾಳಲ್ಲಿ ಮತ್ತೆ ಸೀಮಾ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಶರು ದೃಷ್ಟಿನ ಕಿಡ್ನಾಪ್ ಮಾಡಿಸ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ದತ್ತ ಮತ್ತು ದೃಷ್ಟಿಯನ್ನು ಹನಿಮೂನ್ಗೆ ಕಳಿಸಿದ್ದೆ ಇಲ್ಲಿ ದೃಷ್ಟಿ ಕತ್ತಿಯನ್ನು ಮುಗಿಸೋದಕ್ಕೆ. ಹಾಗಿದ್ರೆ ಇಲ್ಲಿ ಶರು ದೃಷ್ಟಿ ಕತ್ತಿಯನ್ನು ಮುಗಿಸೋದಕ್ಕೆ ರೌಡಿಗಳನ್ನ ಅದೇ ಸಕಲೇಶ್ಪುರಕ್ಕೆ ಕಳಿಸ್ತಾರೆ. ಅದೇ ಸಕಲೇಶ್ಪುರದಲ್ಲಿ ದೃಷ್ಟಿಯನ್ನು ಕಿಡ್ನಾಪ್ ಮಾಡೋದಕ್ಕೆ ಹೇಳಿ ಅವಳ ಕತ್ತಿಯನ್ನು ಮುಗಿಸ್ಬಿಡ್ಬೇಕು ಅಂತ ತಿಳಿಸ್ತಿದ್ದಾರೆ. ಜೊತೆಗೆ ಈ ಕಡೆ ದೃಷ್ಟಿ ಕಿಡ್ನಾಪ್ ಹಾಗೆ ಆ ಕತೆ ಮುಗಿಬೇಕು ಅವಳ ಕತೆ. ಅದೇ ಟೈಮಲ್ಲಿ ದತ್ತನ ಬಾಳಲ್ಲಿ ಅವನ ex girl friend Seema entry ಕೊಡಬೇಕು ಅಂತ ಹೇಳ್ತಿದ್ದಾರೆ. ಅವರ ಒಂದು ಪ್ಲ್ಯಾನ್ ಪ್ರಕಾರವೇ ಎಲ್ಲವೂ ಕೂಡ ನಡೀತದೆ. ಅಲ್ಲಿ ದೃಷ್ಟಿನ ಕಿಡ್ನಾಪ್ ಮಾಡ್ತಿದ್ದಾರೆ ರೌಡಿಗಳು. ಈ ಕಡೆ ದೃಷ್ಟಿ ತನ್ನ ಗಂಡನನ್ನು ಚೀರ್ಕೋತಿದ್ದಾಳೆ. ಆ ಕಡೆ ದತ್ತನ್ಗೂ ಕೂಡ ದೃಷ್ಟಿಗೇನು ಅಪಾಯ ಆಗಿದೆ ಅನ್ನೋ ಸುಳಿವು ಸಿಗತ್ತೆ. ಈ ಕಡೆ ರೌಡಿಗಳು ಬಂದು ದೃಷ್ಟಿಯನ್ನು ಕಿಡ್ನಾಪ್ ಮಾಡಿ ಕಾರಲ್ಲಿ ಎತ್ತಾಕೊಂಡು ಕರ್ಕೊಂಡು ಹೋಗಬೇಕಾದ್ರೆ ಈ ಕಡೆ ದತ್ತನ್ಗೆ ಗೊತ್ತಾಗಿದೆ. ತನ್ನ ದೃಷ್ಟಿಯನ್ನು ಕಾಪಾಡೋಕ್ಕೋಸ್ಕರ ಆ ಒಂದು ವ್ಯಾನಿಂದನೇ ಓಡ್ತಾ ಇದ್ದಾರೆ. ಈ ಕಡೆ ಒಂದು ಕಾಡಲ್ಲಿ ಬಂದು ದೃಷ್ಟಿ, ದತ್ತ ಎಲ್ಲ ಕೂಡ ಸಿಕ್ಬೀಳ್ತಾರೆ. ದತ್ತ ದೃಷ್ಟಿಗೋಸ್ಕರ ಹುಡುಕ್ತಾ ಇದ್ರೆ ಅದೇ ಟೈಮಲ್ಲಿ ಅಲ್ಲಿ ಅವರ ಹಳೆಯ ಪ್ರೀತಿ ಸೀಮಾ ಎಂಟ್ರಿ ಕೊಟ್ಟಿದ್ದಾಳೆ. ಏನಪ್ಪ ಇದು, ಸೀಮಾ ಇಲ್ಲಿ ಬರೋಕೆ ಹೇಗೆ ಸಾಧ್ಯ? ಇದೆಲ್ಲವೂ ಕೂಡ ಶರು ಒಂದು ಕರಾಮತ್ತಾಗಿದೆ ಅಂತಾನೆ ಹೇಳ್ಬೋದು. ಆ ಕಡೆ ದೃಷ್ಟಿ ಕಾಣಿಸ್ತಿಲ್ಲ, ಈ ಕಡೆ ಎದುರುಗಡೆ ನಿಂತರು ಸೀಮಾ ನೋಡಿದ್ದೆ ದತ್ತು ತಲೆ ಕೆಟ್ಟೋಗ್ಬಿಡ್ತದೆ. ಸೀಮಾನ ನೋಡಿ ಶಾಕ್ಗೆ ಒಳಗಾಗ್ತಿದ್ದಾರೆ ದತ್ತು. ಹಾಗಾದರೆ ಏನು ಆಗತ್ತೆ ಮುಂದೆ? ಮೂವರ ಬದುಕಿನ ಒಂದು ದಿಕ್ಕೆ ಬದಲಾಗಿ ಹೋಗ್ತದೆ. ಆ ಕಡೆ ದೃಷ್ಟಿಯನ್ನು ಕಾಪಾಡ್ಕೋತಾರ ದತ್ತು, ಅಥವಾ ಹಳೆಯ ಪ್ರೀತಿಯ ನೋಡಿ ಅಲ್ಲೇ ಕಳೆದು ಹೋಗ್ತಾರ? ಏನಾಗ್ಬೋದು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.